ಗಂಗಾವತಿ ನಗರದಲ್ಲಿ ಶರತ್ ಪಾತ್ರರಾತ್ರಿ ಹಬ್ಬದ ಪ್ರಯುಕ್ತ ನಗರದ ಹಿರೇಜಂತಕಲ್ ವಿರೂಪಾಪುರದಲ್ಲಿ ಆರ್ಯವೈಶ್ಯ ಸಮಾಜದ ವತಿಯಿಂದ ಭಾನುವಾರದಂದು ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿಗೆ ಬುದ್ಧಿ ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು ಅಲಂಕಾರವನ್ನ ದೇವಸ್ಥಾನದ ಪ್ರಧಾನ ಅರ್ಚಕರು ನೆರವೇರಿಸಿದ್ದಾರೆ ಈ ಸಂದರ್ಭದಲ್ಲಿ ಶ್ರೀ ವಾಸವಿ ವೇದಿಕೆಯಲ್ಲಿ ಶ್ರೀ ದೇವಿ ಪುರಾಣದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯ ಶ್ರೀ ಪದ್ಮಾಕ್ಷರಯ್ಯ ಮಹಾಸ್ವಾಮಿಗಳು ಬೃಹನ್ಮಠ ಸೂಳೆಕಲ್ ರವರು ನವರಾತ್ರಿಯ ಏಳನೇ ದಿನದ ದೇವಿಯ ಅವತಾರ ಕಾಳರಾತ್ರಿ ದೇವಿಯ ಕುರಿತು ಪ್ರವಚನ ನಡೆಸಿ ನಂತರ ಮಾತನಾಡಿದ ಅವರು ಯುವಜನತೆ ನಕಾರಾತ್ಮಕ ಚಿಂತನೆಗಳನ್ನು ತೊರೆದು ಸಕಾರಾತ್ಮಕ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಕಠಿಣ ಪರಿಶ್ರಮ ಪಟ್ಟಲ್ಲಿ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ ಅದೇ ರೀತಿಯಾಗಿ ಉತ್ತರ ಕರ್ನಾಟಕದ ಶಾಪಿಯಾನ ಮತ್ತು ಡೆಕೋರೇಷನ್ ಸಪ್ಲೈಯರ್ಸ್ ಅಸೋಸಿಯೇಷನ್ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಶ್ರೇಷ್ಠಿ ಹಣವಾಳ ಇವರು ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಎನ್ನುವ ವಚನದಂತೆ ಇವರು ಹಗದಿವರು ಎನ್ನುದೇ ಸಮಾಜಕ್ಕೋಸ್ಕರ ಮತ್ತು ಸಾಮಾಜಿಕ ಸೇವೆಯನ್ನ ಮಾಡುತ್ತಾ ಇಂದಿಗೆ ಇವರಿಗೆ ಅರವತ್ತೊಂದು ವರ್ಷ ತುಂಬುತ್ತಿದೆ ಇಂತಹ ವಯಸ್ಸಿನಲ್ಲೂ ಕೂಡ ಶ್ರಮಜೀವಿಯಾಗಿ ಸಾಧನೆಯತ್ತ ನಡೆದಿರುವುದು ಎಲ್ಲರೂ ಖುಷಿ ಪಡುವಂತಹ ವಿಚಾರ ಹಾಗಾಗಿ ಆ ತಾಯಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ ಶ್ರೀಯುತರಿಗೆ ಹೆಚ್ಚಿನ ಆರೋಗ್ಯ ಆಯಸ್ಸು ಶಕ್ತಿ ಕೊಟ್ಟು ಇನ್ನಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲಿ ಎಂದು ಶುಭ ಹಾರೈಸಿದ್ದಾರೆ ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾದ ದರೋಜಿ ನಾಗರಾಜ್ ಶ್ರೇಷ್ಠಿ ಮಾತನಾಡಿ ನಮ್ಮ ಸಮಾಜದಲ್ಲಿ ಮುತುವರ್ಜಿ ಮತ್ತು ಕಾಳಜಿಯಿಂದ ಸೇವೆ ಮಾಡುತ್ತಿರುವ ವ್ಯಕ್ತಿ ಚಂದ್ರಶೇಖರ್ ಶ್ರೇಷ್ಠಿ ಹಣವಾಳ ಅವರಿಗೆ ಅರವತ್ತೊಂದು ವರ್ಷದ ಜನ್ಮದಿನದ ಶುಭಾಶಯಗಳು ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳಲಿ ತಾಯಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ ಹೆಚ್ಚಿನ ಶಕ್ತಿ ಕೊಡಲಿ ಎಂದು ಹಾರೈಸಿದ್ದಾರೆ ಈ ಸಂದರ್ಭದಲ್ಲಿ ನವ ಬೃಂದಾವನ ಭಜನಾ ಮಂಡಳಿ ಅಧ್ಯಕ್ಷರು ದರೋಜಿ ನರಸಿಂಹ ಶ್ರೇಷ್ಠಿ ಶ್ರೀ ವಾಸವಿ ಯುವಜನಾ ಸಂಘದ ಅಧ್ಯಕ್ಷ ಎನ್ವಿ ಮಂಜುನಾಥ್ ಗೌರವ ಅಧ್ಯಕ್ಷ ದರೋಜಿ ವೆಂಕಟೇಶ್ ಶ್ರೀ ಮಹಿಳಾ ಮಂಡಳ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸೇರಿದಂತೆ ಸಮಾಜದ ಅಪಾರ ಮುಖಂಡರು ಹಿರಿಯರು ನೇತೃತ್ವದಲ್ಲಿ ಶರಣ ರಾತ್ರಿಯ ಏಳೆ ನಿಂತಿನಿಂದ ಮಹಾಮಂಗಳ ರಾತ್ರಿಯೊಂದಿಗೆ ಮುಕ್ತಾಯಗೊಳಿಸಲಾಯಿತು ನಂತರ ಮಹಾಪ್ರಸಾದವನ ವ್ಯವಸ್ಥೆಯನ್ನ ಇಲ್ಲೂರು ರವಿಕುಮಾರ್ ಮತ್ತು ಕುಟುಂಬದವರು ನೆರವೇರಿಸಿದ್ದಾರೆ ಭಾಳ ವಿಶೇಷವಾಗಿರುವಂಥದ್ದು ಆ ವಾಸವಿಯ ಚಂದ್ರಶೇಖರ್ ಶ್ರೇಷ್ಠಿಯವರು ಇನ್ನು ತಮ್ಮ ಅರವತ್ತೊಂದನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು ಭಾಳ ಸಮಾಜಮುಖಿ ಕಾರ್ಯಗಳನ್ನು ಹಾಗೂ ಉತ್ತರ ಕರ್ನಾಟಕದ ಡೆಕೋರೇಟ್ ಇದರ ಉಪಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥವರು ಭಾಳ ಶ್ರಮಜೀವಿಗಳು ಹಾಗೆ ಯಾವುದೇ ಧಾರ್ಮಿಕ ಕಾರ್ಯಗಳಿರಲಿ ತಮ್ಮದೇ ಆಗಿರುವಂಥ ಸೇವೆಯನ್ನು ಸಲ್ಲಿಸುವಂಥವರು ಅವರಿವರೊಂದಿಗೆ ಇವನಾರವ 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 ಎಂದೆನಿಸಿದ್ರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನಿಂದನಿಸಿ ಜನಿಸಿ ಮಂಚೆ ಎಲ್ಲ ಸಮಾಜದ ಅವರೊಡನೆ ಸಹಿತ ಒಳ್ಳೆಯ ಉತ್ತಮ ಒಡನಾಟವನ್ನು ಇಟ್ಟುಕೊಂಡು ಒಳ್ಳೆಯ ವಿಚಾರಗಳನ್ನು ಇಟ್ಟುಕೊಂಡು ಈ ಜೀವನಗಳು ಏನದ ಎಲ್ಲ ಒಂದು ಸಹಾಯಾರ್ಥವಾಗಿರಲಿ ಯಾವುದು ಗಳಿಸಿ ಇಡೋಕ್ಕಾಗೋದಿಲ್ಲ ಯಾವುದನ್ನು ತೆಗೆದುಕೊಂಡು ಹೋಗೋದು ಆಗೋದಿಲ್ಲ ನಾವು ಏನು ಸಮಾಜದೊಳಗೆ ಒಳ್ಳೆಯ ಕೆಲಸಗಳನ್ನು ಮಾಡ್ತೀವಿ ಅವೇ ನಮ್ಮಿಂದ ಅನ್ನುವಂಥ ಒಂದು ಇತಿಯನ್ನು ಅವರು ಮನಸ್ಸಿನಲ್ಲಿ ಇಟ್ಟುಕೊಂಡು ಇಷ್ಟೆಲ್ಲ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಕೊತ ಹೊಟ್ಟಿದ್ದಾರೆ ಅವರಿಗೆ ಆ ವಾಸವಿ ತಾಯಿ ಇನ್ನೂ ಆಯುರ್ವರಿಗೆ ಐಶ್ವರ್ಯ ಕೊಟ್ಟು ಸದಾ ಕಾಲ ಕಾಪಾಡಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತು ಕೂಡ ನಮ್ಮ ವಾಸವಿ ದೇವಸ್ಥಾನದಲ್ಲಿ ಅರುವತ್ತೊಂದು ವರ್ಷದ ಚಂದ್ರಶೇಖರವರು ಇವತ್ತು ನಾವೇ ನಾವು ಸಮಾಜದ ಸಮಾಜ ಯಾಕಂದರೆ ನಮ್ಮ ಸಮಾಜದಲ್ಲಿ ಆತನ ಒಂದು ಪ್ರಾಮುಖ್ಯತೆ ಇದೆ ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಆತನ ಒಂದು ಅದಕ್ಕೆ ಮಾಲೆ ಹಾಕಿರ್ತಾರೆ ಯಾವುದೇ ಆದರೂ ಒಂದು ನಮ್ಮ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ಯಾವಾಗಲೂ ಮುಂದಾಳುತ್ತೋ ಅಂತ ನನ್ನ ತಂದಿರಲಿಕ್ಕೆ ನನಗೆ ಸಂತೋಷ ಅನಿಸ್ತದೆ ಹೀಗಾಗಿ ಆ ಕಾರ್ಯಕ್ರಮಗಳು ಯಶಸ್ವಾಗಲಿಕ್ಕೆ ನಾನು ಚಂದ್ರಶೇಖರ್ ಕಾರಣ ಅಂತ ಹೇಳಿ ಆತನ ಒಂದು ಯಾವಾಗಲೂ ನಮ್ಮ ಸಮಾಜಕ್ಕೆ ಬೆಂಬಲ ಇರಲಂತ ಕೇಳಿ ನಮಗೆ ಅದು ಇನ್ನೂ ಆರೋಗ್ಯವಾಗಿ ಸುದೀರ್ಘವಾಗಿ ಇನ್ನೂ ಮಾಡಿದೆ ಅಂತೇಳಿ ಆ ತಾಯಿ ಆಶೀರ್ವಾದವನ್ನು ಹೇಳ್ತಾ